ಮಸೀದಿನಲ್ಲಿ ಅವರಿಗೆ ಏನು ನೀವು ದರ್ಗಾಕ್ಕೆ ಹೋದಾಗ ತಲೆಗೆ ಟೋಪಿ ಹಾಕಿದ್ರೆ ಅದನ್ನ ಫೋಟೋ ಹಾಕಿ ತುಂಬಾ ಕಿಂಡಲ್ ಮಾಡಿದ್ರಲ್ವಾ? ಪಕ್ಷ ಅವರು ಬಿಜೆಪಿ ಇರ್ಬೋದು, ಆದ್ರೆ ಯಡಿಯೂರಪ್ಪನವ್ರು ಯಾವತ್ತೂ ಯಾವುದೇ ಧರ್ಮವನ್ನ ದ್ವೇಷ ಮಾಡಲಿಲ್ಲ. ಅದನ್ನ ನೀವೆಲ್ಲ ನೋಡಿದ್ರಿ. ಅವ್ರು ಕೆಜೆಪಿ ಕಟ್ಟಿದಂತ ಸಂದರ್ಭದಲ್ಲಿ ಅವ್ರ ಮಸೀದಿನಲ್ಲಿ ಅವರಿಗೆ ಏನು ನೀವು ದರ್ಗಾಕ್ಕೆ ಹೋದಾಗ ತಲೆಗೆ ಟೋಪಿ ಹಾಕಿದ್ರೆ ಅದನ್ನ ಫೋಟೋ ಹಾಕಿ ತುಂಬಾ ಕಿಂಡಲ್ ಮಾಡಿದ್ರಲ್ವಾ ಸಾಹೇಬ್ರೆ, ಅಲ್ವಾ? ಅಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಯಾವ ವ್ಯಕ್ತಿ ತನ್ನ ಧರ್ಮದ ಜೊತೆ ಇನ್ನೊಂದು ಧರ್ಮನ ಪ್ರೀತಿಸ್ತಾನೆ ಅವರಿಗೆ ಯಾವತ್ತೂ ಎಲ್ಲ ಧರ್ಮದವರು ಒಪ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಿಮಗೆ ನಮಗೆ ಎಲ್ರಿಗೂ ಗೊತ್ತಿದೆ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇಲ್ಲ, ಅದನ್ನ ನೀವೆಲ್ಲ ನೋಡಿದ್ರಿ. ಅವರು ಕೆಜೆಪಿ ಕಟ್ಟಿದಂತ ಸಂದರ್ಭದಲ್ಲಿ ಅವ್ರ ಮಸೀದಿನಲ್ಲಿ ಅವರಿಗೆ ಏನು ನೀವು ದರ್ಗಾಕ್ಕೆ ಹೋದಾಗ ತಲೆಗೆ ಟೋಪಿ ಹಾಕಿದ್ರೆ ಅದನ್ನ ಫೋಟೋ ಹಾಕಿ ತುಂಬಾ ಕಿಂಡಲ್ ಮಾಡಿದ್ರಲ್ವಾ ಸಾಹೇಬ್ರೆ, ಅಲ್ವಾ? ಅಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಯಾವ ವ್ಯಕ್ತಿ ತನ್ನ ಧರ್ಮದ ಜೊತೆ ಇನ್ನೊಂದು ಧರ್ಮನ ಪ್ರೀತಿಸ್ತಾನೆ ಅವರಿಗೆ ಯಾವತ್ತೂ ಎಲ್ಲ ಧರ್ಮದವರು ಒಪ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಿಮಗೆ ನಮಗೆ ಎಲ್ರಿಗೂ ಗೊತ್ತಿದೆ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ.